A1TV news ವೀಕ್ಷಕರಿಗೆ ಸ್ವಾಗತ. ಶ್ರೀ ಗುರುಮೂರ್ತಿ ಸ್ವಾಮಿ ಎಲ್ಲಮ್ಮದೇವಿ ದೇವಾಲಯದ ಅಭಿವೃದ್ಧಿಗೆ ಸಹಕರಿಸಿ ದೇವಾಲಯದ ನೂತನ ಟ್ರಸ್ಟ್ ಉದ್ಘಾಟನಾ ಸಮಾರಂಭ. ಚಿಂತಾಮಣಿ ತಾಲೂಕು ಕಸಾಬಾ ಹೋಬಳಿ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ವಿಶ್ವನಾಥಪುರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗುರುಮೂರ್ತಿ ಸ್ವಾಮಿ ಎಲ್ಲಮ್ಮದೇವಿ ಸಹಿತ ಮತ್ತು ವೆಂಕಟರಮಣ ಸ್ವಾಮಿ ದೇವಾಲಯವು ಪೂರ್ವಿಕರ ಕಾಲದಿಂದಲೂ ನೆಲೆಸಿದ್ದು, ಸದರಿ ದೇವಾಲಯವು ಗ್ರಾಮಸ್ಥರು ಹಬ್ಬ ಹರಿದಿನಗಳಲ್ಲಿ ಮತ್ತು ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳಲು ಹಮ್ಮಿಕೊಳ್ಳಲಾಗುತ್ತದೆ. ಗುರುಮೂರ್ತಿ ಸ್ವಾಮಿ ಎಲ್ಲಮ್ಮದೇವಿ ಸಹಿತ ವೆಂಕಟರಮಣ ಸ್ವಾಮಿ ದೇವಾಲಯವನ್ನು ಅಭಿವೃದ್ಧಿಪಡಿಸಿ ದೇವಾಲಯವನ್ನು ವಿಸ್ತಾರವಾಗಿ ಕಟ್ಟಿಕೊಳ್ಳಲು ತೀರ್ಮಾನಿಸಿಕೊಂಡು ಸದರಿ ದೇವಾಲಯದ ನೂತನ ಟ್ರಸ್ಟ್ ರಚಿಸಿಕೊಂಡು ಇಂದು ದೇವಾಲಯದ ಆವರಣದಲ್ಲಿ ನೂತನ ಟ್ರಸ್ಟ್ನ ಉದ್ಘಾಟನಾ ಸಮಾರಂಭವನ್ನು ದೇವರನ್ನ ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡುವುದರ ಮೂಲಕ ಮಾಡಲಾಯಿತು. ದೇವಸ್ಥಾನದ ಅಧ್ಯಕ್ಷರಾಗಿ ಗಣೇಶ್ ಜಿ, ಉಪಾಧ್ಯಕ್ಷರಾಗಿ ಮಂಜುನಾಥ್, ಕಾರ್ಯದರ್ಶಿ ಮುರಳಿ, ಖಜಾನ್ಸಿ ಶ್ರೀನಿವಾಸಪ್ಪ, ಸದಸ್ಯರಾದ ವೆಂಕಟೇಶ್ G, Sriramaiah G, Srinivas KN, Srinivasappa M, Thimmaiah, Munishami, V Anand, Manjunath V, Gurumurthy, Venkateshappa, Devaraj, Anjinappa ಅವರ ಟ್ರಸ್ಟ್ ಅನ್ನು ರಚಿಸಲಾಯಿತು.
सरसम्मानाम्यः गुरुमूर्तिरामधेयस्य दीपानाम्यः रूपानाम्यः धनलक्ष्मीनाम्यः यशस्विनीनाम्यः एतेषां सकुटुम्बानाम् असुश्रेयजवन्यगोत्रोर्भवस्य अब्दुल विजयकुमारनामधेयस्य पवित्राणाम्यः डिम्पल्नामधेयस्य यथाक्षनामधेयस्य एतेषां सकुटुम्बानाम् असुश्रेयजवन्यगोत्रोर्भवस्य अब्दुल् गोत्रोर्भवस्य मनिहानामधेयस्य ಈರಮ್ಮನಾಮ್ಯಃ ಗಣೇಶನಾಮಧೇಯಸ್ಯ ಪುಷ್ಪಲತಾನಾಮ್ಯಃ ಅರ್ಜುನ್ ನಾಮಧೇಯಸ್ಯ ರತನ್ಯಾ ಭಗವತಿ ನಾಮಧೇಯಸ್ಯ ಋಷಿಭೂಷಣ ನಾಮಧೇಯಸ್ಯ ಅರ್ಜುನ್ ಕ್ರಿಯೇಶ ನಾಮಧೇಯಸ್ಯ ಏತೇಷಾಂ.
ದೇವಿ ಮತ್ತು ವೆಂಕಟರಮಣ ಸ್ವಾಮಿ ದೇವಾಲಯ ಸೇವಾ ಟ್ರಸ್ಟ್, ವಿಶ್ವನಾಥಪುರ ಗ್ರಾಮ, ಆನೂರು ಅಂಚೆ, ಕಸಬಾ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಮ್ಮ ದೇವಸ್ಥಾನ 16/5/2025ರಲ್ಲಿ ಈ ಕೆಳಕಂಡ ತಾವುಗಳು ಈ ಕೆಳಕಂಡ ಗುರಿ ಮತ್ತು ಧ್ಯೇಯ ಉದ್ದೇಶಗಳೊಂದಿಗೆ ಭಕ್ತಿಪೂರ್ವಕವಾಗಿ ಬರೆಸಿದ ಟ್ರಸ್ಟು ಡೀಡ್ ಏನೆಂದರೆ, ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಆನೂರು ಅಂಚೆ ಸೇರಿದ್ದು ವಿಶ್ವನಾಥಪುರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗುರುಮೂರ್ತಿ ಸ್ವಾಮಿ, ಎಲ್ಲಮ್ಮ ದೇವಿ ಸಹಿತ ಮತ್ತು ವೆಂಕಟರಮಣ ಸ್ವಾಮಿ ದೇವಾಲಯವು ಪೂರ್ವಕರ ಕಾಲದಿಂದಲೂ ನೆಲೆಸಿದ್ದು, ಸದರಿ ದೇವಾಲಯವು ಗ್ರಾಮಸ್ಥರ ಹಬ್ಬ ಹರಿದಿನಗಳಲ್ಲಿ ಮತ್ತು ವಿಶೇಷ ಪೂಜಾ ಕಾರ್ಯಗಳನ್ನು ಕೈಗೊಳ್ಳಲು ದೇವಸ್ಥಾನವು ತುಂಬ ಕಿರಿದಾಗಿರುವುದರಿಂದ ಗ್ರಾಮದ ಹಿರಿಯರು, ದೊಡ್ಡ ಮನುಷ್ಯರು ಮತ್ತು ಸದರಿ ದೇವರ ಆರಾಧಕರು ಆದ ನಾವು ಸೇರಿ ಚರ್ಚಿಸಿ ಎಲ್ಲರೂ ಅಭಿಪ್ರಾಯವನ್ನು ಪಡೆದುಕೊಂಡು ಸದರಿ ವಿಶ್ವನಾಥಪುರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗುರುಮೂರ್ತಿ ಸ್ವಾಮಿ, ಎಲ್ಲಮ್ಮ ದೇವಿ ಸಹಿತ ಮತ್ತು ವೆಂಕಟರಮಣ ಸ್ವಾಮಿ ದೇವಾಲಯವನ್ನು ಅಭಿವೃದ್ಧಿಪಡಿಸಲು ದೇವಾಲಯವನ್ನು ವಿಸ್ತಾರವಾಗಿ ಕಟ್ಟಿಕೊಳ್ಳಲು ತೀರ್ಮಾನಿಸಿಕೊಂಡಿರುತ್ತೇವೆ. ಗುರಿ ಹೊಂದಿರುವಂಥ ನಮ್ಮ ಹಿರಿಯರಾದಂಥ ಶ್ರೀ ಬೆಂಗಳೂರು ಗಣೇಶ್ ಜಿ ಅವರು ಅಧ್ಯಕ್ಷರು ಆಗಿ ನೇಮಕಗೊಂಡಿರುತ್ತಾರೆ. ಹಾಗೂ ಅದೇ ರೀತಿ ಉಪಾಧ್ಯಕ್ಷರಾಗಿ ಶ್ರೀ ಮಂಜುನಾಥನವರು ಚಿಕ್ಕಬಳ್ಳಾಪುರ ಜಿಲ್ಲೆ ಇವರು ಸಹಿತ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿರುತ್ತಾರೆ. ಹಾಗೂ ಜೊತೆಗೆ ಕಾರ್ಯದರ್ಶಿಗಳಾದಂಥ ಶ್ರೀ ಮುರಳಿಯವರು ಬಂಡೆ, ಇವರು ದೇವನಹಳ್ಳಿ ತಾಲೂಕು ಹೊಸೂರು ಈ ಹೊಸೂರು ಅಲ್ಲಿ ನೇಮಕಗೊಂಡಿರ್ತಾರೆ. ಇದಾಗಿದ್ದು ಖಜಾನ್ಸಿಯವರು ಶ್ರೀನಿವಾಸ್ ಅಂತ ಇದೇ ಗ್ರಾಮದವರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ಕೆಲವು ಕಾರಣಾಂತರಗಳಿಂದ ಅವರು ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆದ ಕಾರಣ ಅವ್ರನ್ನ ನಾವು ಖಜಾನ್ಸಿಯಾಗಿ ನೇಮಿಸಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೆಲವೊಂದು ಸನ್ನಿವೇಶಗಳು ಬಂದಾಗ ಅಕಸ್ಮಾತ್ ಚೇಂಜಸ್ ಮಾಡ್ಕೊಳ್ಳೋ ಒಂದು ರೀತಿ ಇರ್ತದೆ. ಆಗ ಇದಾಗಿದ್ದು ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಿರುತ್ತೇವೆ.
ಈ ಗುರುಮೂರ್ತಿ ಸನ್ನಿವೇಶ ಇಷ್ಟು ಮಾತ್ರಕ್ಕೆ ಬಂದದ್ದು ಕಾರಣ ನಮ್ಮ ಅಧ್ಯಕ್ಷರಾದ ಗಣೇಶ್ ಅವರಿಂದ ಈ ಗ್ರಾಮದಲ್ಲೇ ಇಷ್ಟು ಮಾತ್ರ ಕಾಣಿಕೆ ಬಂದಿದೆ, ವೆಲ್ತ್ರಾಗಿದೆ. ಆದ್ದರಿಂದ ಈಗ ನಮ್ಮ ಸಮುದಾಯದ ಎಲ್ಲರೂ ಸಹ ಕಾರ್ಯದರ್ಶಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ನಮ್ಮ ಸದಸ್ಯರೆಲ್ಲ ಸೇರಿ ಹೊಂದಾಣಿಕೆಯಿಂದ ಈ ಟ್ರಸ್ಟನ್ನು ಮಾಡಬೇಕು ಅಂತ ಒಂದು 5-6 ವರ್ಷಗಳಿಂದ ನಾನು ಇದೇ ರೀತಿ ಅಂದ್ಕೊಂಡು ಹಿಂಸೆ ಬೀಳ್ತಾ ಇದ್ದೆ. ಆದ್ದರಿಂದ ಆ ದೇವರ ಕೃಪಾದಿಂದ ಈ ಸಲ ಇಷ್ಟು ಮಾತ್ರಕ್ಕೆ ಬಂದು ನಿಲ್ತಿದೆ. ಈಗ ಮುಂದೆ ನಮ್ಮ ಸದಸ್ಯರು ಎಲ್ಲರೂ ಸೇರಿ, ಮುಖಂಡರು ಎಲ್ಲ ಸೇರಿ, ಭೋಗ ಜನಾಂಗದ ಮುಖಂಡರು ಎಲ್ಲ ಸೇರಿ ಇನ್ನೂ ಒಳ್ಳೆ ರೀತಿಯಾಗಿ ಮುಂದೆ ಅಭಿವೃದ್ಧಿ ಯಾವ ಥರ ಮಾಡಬೇಕು ಅಂತ ನಮಗೆ ಯಾವ ಮೂಲದರ್ಶನವಾಗಿ ನಮ್ಮ ಕಾರ್ಯದರ್ಶಿ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ. ಇಲ್ಲಿ ಏನು ಬೇಕು, ಏನು ಅವಶ್ಯಕತೆ ಬೇಕು ಅಂತ ಅವರು ಎಲ್ಲ ಅವ್ರ ಗಮನದಲ್ಲಿ ಇಟ್ಕೊಂಡು ಗಮನಕ್ಕೆ ಬಂದಿದೆ. ಇದು ಯಾವ ಥರ ಮಾಡಬೇಕು, ಏನು ಮಾಡಿದ್ರೆ ಇಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಅಭಿವೃದ್ಧಿ ಯಾವ ಥರ ಆಗಬೇಕು, ಮುಂದೆ ಇದು ದೇವಸ್ಥಾನ ಇನ್ನೂ ಚೆನ್ನಾಗಿ ಕಾಣಬೇಕಾಗಿದ್ರೆ ಏನು ಮಾಡಬೇಕು ಅಂದು ಎಲ್ಲ ಗಮನದಲ್ಲಿ ಇವರು ನಮ್ಮ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗೆ, ಉಪಾಧ್ಯಕ್ಷರಿಗೆ ಅವ್ರ ಗಮನಕ್ಕೆ ತಂದಿದ್ದೀವಿ. ಅದು 100ಕ್ಕೆ 100 ನೆರವೇರಿಸ್ತಾರೆ ಅಂತಂದು ನನ್ನ ಭಾವನೆ. ನನಗೆ ಆ ನಂಬಿಕೆ ಇದೆ. ಆ ನಂಬಿಕೆ ಇಷ್ಟಕ್ಕೋಸ್ಕರವಾಗಿ ಇಷ್ಟು 5 ವರ್ಷದಿಂದ ನಾನು ಇಷ್ಟು ಹಿಂಸೆ ಬಿದ್ದು ಈ ಪೂಜೆ ಕಾರ್ಯಕ್ರಮ ನಿಲ್ಲಿಸಬಾರ್ದು ಅಂತ ಪ್ರತಿ ಸೋಮವಾರನೂ ಈ ಕಾರ್ಯಕ್ರಮ ನಿಲ್ಲಿಸಬಾರ್ದು ಅಂತ ನಡ್ಸ್ಕೊಂಡು ಬರ್ತಾನೆ ಇದ್ದೇವೆ. ಗಣೇಶ್ ಅವರು 6 ತಿಂಗಳು ನಡೆಸ್ತಾ ಇದ್ರು, ನಾನು 6 ತಿಂಗಳು ನಡೆಸ್ತಾ ಇದ್ವಿ. ಅವ್ರ ಕೃಪಾದಿಂದ ಇಬ್ಬರು ಸೇರಿ 4-5 ವರ್ಷಗಳಿಂದ ಈ ಕಾರ್ಯಕ್ರಮ ಇವತ್ತಿಗೂ ನಿಲ್ತಿಲ್ಲ, ಇನ್ನು ಮುಂದೆ ನಿಲ್ಲೋದು ಇಲ್ಲ. ಯಾಕಂದರೆ ಇವಾಗ ಯಾರೂ ಇಲ್ಲ, ಇಬ್ಬರೇ ನಡೆಸ್ಕೊಂಡು ಬರ್ತಾ ಇದ್ವಿ. ಈಗ ನಮ್ಮ ಜನಾಂಗದ ಎಲ್ಲರೂ ಒಂದು ಗ್ರೂಪಾಗಿ ಬಂದಿದ್ದೇವೆ. ಆದ್ದರಿಂದ ಈ ಕಾರ್ಯನ ನಿಲ್ಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿ ಸೋಮವಾರನೂ ಅಭಿಷೇಕ ನಿಲ್ಲಿಸುತ್ತೆ. 500ಕ್ಕೂ ಅವ್ರ ಕೃಪಾಯಿಂದ ನಮಗೆ 500 ಚೆನ್ನಾಗಿದ್ದಾರೆ. ಯಾವ ಟೈಮ್ಗೆ ಬೇಕಾಗಿದೆ ಆ ಟೈಮ್ಗೆ ನಮ್ಮ ಕೃಪಾ ಪೋಷಕವಾಗಿ ಅವರು ಬರ್ತಾ ಇದ್ದಾರೆ. ಆದ್ದರಿಂದ ಈ ನಮ್ಮ ದೇವಸ್ಥಾನ ಕಡೆಯಿಂದ, ನಮ್ಮ ಭೋವಿ ಜನಾಂಗದ ಸಂಸ್ಥೆ ಕಡೆಯಿಂದ 4 ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಗೆ ಎಲ್ರಿಗೂ ಧನ್ಯವಾದಗಳು.
ಎಲ್ಲಮ್ಮ ವೆಂಕಟರಮಣ ಸ್ವಾಮಿ ಸೇವಾ ಟ್ರಸ್ಟ್ ಏನು ಮಾಡಿದ್ದೀವಿ, ಈ ದೇವಸ್ಥಾನಕ್ಕೆ ಇತಿಹಾಸ ಇದೆ. ತಿಮ್ಮಣ್ಣವರು ಅವರಿಂದ ಅವ್ರ ಕೊಡುಗೆನೇ ಈ ಮಟ್ಟಕ್ಕೆ ಇಲ್ಲಿಗೆ ಬಂದಿರೋಂಥದ್ದು ನಮಗೆ ಗೊತ್ತಿಲ್ಲ. ಇಡೀ ಈ ದೇವಿಯ ಕುಲಬಾಂಧವರು ಏನಿದ್ದಾರೆ ಇಡೀ ರಾಜ್ಯದಲ್ಲಿದ್ದಾರೆ, ಇಡೀ ರಾಜ್ಯಾದ್ಯಂತ ಇದ್ದಾರೆ. ಅವ್ರಿಗೆ ಯಾರಿಗೂ ಇಲ್ಲೊಂದು ದೇವಸ್ಥಾನ ಇದೆ ಅಂತ ಗೊತ್ತಿಲ್ಲ. ಆದರೆ ನಮಗೂ ಸಹ ಗೊತ್ತಿರಲಿಲ್ಲ. ನಾವು ಒಂದು 2 ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀವಿ. ಈ ನಮ್ಮ ದೇವ್ರಿಗೆ ಏನೋ ಒಂದು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಈ ಟ್ರಸ್ಟ್ನ ಉದ್ದೇಶನೂ ಇಷ್ಟೇ. ಇಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಒಳ್ಳೆ ಕಾರ್ಯಕ್ರಮ ನಡೆಯುತ್ತೆ.
ಪೂಜೆ, ರಥೋತ್ಸವ ಇವೆಲ್ಲ ನಡೀತದೆ. ಸುಮಾರು ಸಾವಿರ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಅವರಿಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ಮತ್ತೆ ವ್ಯವಸ್ಥೆ ಇಲ್ಲ. ಅದನ್ನು ನಾವು ಈ ಟ್ರಸ್ಟ್ ಮುಖಾಂತರ ಅದನ್ನು ಅಭಿವೃದ್ಧಿಪಡಿಸಿ ನಮ್ಮ ಈ ದೇವಸ್ಥಾನನ ಇಡೀ ರಾಜ್ಯದಲ್ಲೇ ಪ್ರಚಾರ ಮಾಡಿ ಒಳ್ಳೆ ಗುರುತು ಬರೋ ಹಂಗೆ ಮಾಡೋದೇ ಈ ಉದ್ದೇಶ. ಈ ಟ್ರಸ್ಟ್ ನಮ್ಮ ಅಧ್ಯಕ್ಷರು ಈ ಮಟ್ಟಕ್ಕೆ ತರಿಸಿದ್ದಾರೆ. ತಿಮ್ಮಣ್ಣವರ ಅವರ ಸೇವೆನೇ ಇದಕ್ಕೆ, ಅವರ ಶ್ರಮದಿಂದ ಈ ಮಟ್ಟಕ್ಕೆ ನಮ್ಮ ಸೀನಣ್ಣವರು ಇಲ್ಲಿರೋರೆಲ್ಲ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಮಾಡಿದ್ದಾರೆ. ಇನ್ನು ಮುಂದೆ ಈ ದೇವಸ್ಥಾನ ಅತಿ ಎತ್ತರಕ್ಕೆ ತೊಗೊಂಡೋಗ್ಬೇಕು ಅಂತ ಒಂದು ಗುರುತಿರಬೇಕು. ಇಲ್ಲೊಂದು ದೇವಸ್ಥಾನ ಇದೆ, ಗುರುಮೂರ್ತಿ ಎಲ್ಲಮ್ಮ ದೇವಸ್ಥಾನ, ಇಡೀ ರಾಜ್ಯದಲ್ಲಿ ಓ ನಮ್ಮ ದೇವಸ್ಥಾನ ಇದೆಯಪ್ಪ, ಅಲ್ಲಿಗೆ ಹೋಗ್ಬೇಕು ಅಂತೇಳಿ ಆ ಜನಕ್ಕೆ ಆಕರ್ಷಣೆ ಆಗಬೇಕು. ಆ ರೀತಿ ಈ ಟ್ರಸ್ಟ್ ಮಾಡಿ ಈ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಇನ್ನು ದೇವರ ದಯೆ, ದೇವರ ಕೃಪಾಶೀರ್ವಾದದಿಂದ ನಾವೆಲ್ಲ ಬಂದಿದ್ದೀವಿ. ಈಗ ನಮ್ಮ ಮಕ್ಕಳಿಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಇದರ ಬಗ್ಗೆ, ಮತ್ತು ಇನ್ನೂ ನಮ್ಮ ಕುಲಬಾಂಧವರು ಗೊತ್ತಿಲ್ಲ, ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಅವರನ್ನು ಎಲ್ಲರನ್ನೂ ಇಲ್ಲಿ ಕರೆಸೋ ಉದ್ದೇಶನೇ ಈ ಟ್ರಸ್ಟ್. ಅದರಿಂದ ಈ ಎಲ್ಲರ ಸಹಕಾರದಿಂದ ಈ ಟ್ರಸ್ಟ್ನ ಒಳ್ಳೆಯ ಅಭಿವೃದ್ಧಿಯತ್ತ ತೊಗೊಂಡು ಹೋಗಬೇಕು. ಮತ್ತು ನನಗೆ ಕೊಟ್ಟಂಥ ಕಾರ್ಯದರ್ಶಿ ಸ್ಥಾನವನ್ನು ಅತ್ಯಂತ ಮನಸ್ಪೂರ್ವವಾಗಿ ನಾನು ಆ ಕೆಲಸನ ಕಾಯ ವಾಚ ಮನಸ ಯಾವ ಟೈಮಲ್ಲಾದರೂ ಮಾಡ್ಲಿಕ್ಕೆ ನಾನು ಸಿದ್ಧವಾಗಿದ್ದೇನೆ. ಈ ಕೆಲಸ ಕೊಟ್ಟಂಥ ಎಲ್ರಿಗೂ ಧನ್ಯವಾದ ತಿಳಿಸ್ತಾ.
ಇಲ್ಲಿ ಬರ್ತಕ್ಕಂಥ ಜನಗಳು ಬರೀ ಒಂದು 25% ಬರ್ತಾಯಿದ್ರು. ಈಗ ಜನಗಳಿಗೆಲ್ಲ ಗೊತ್ತಾಗಿ ಈಗ ಸಾವಿರಾರು ಜನ ಬರ್ತಾಯಿದ್ದಾರೆ. ಇನ್ನು ಮುಂದೆ ಈ ಬೋವಿ ಜನಾಂಗ ಅನ್ನೋರಿಗೆ ನಮ್ಮ ದೇವಸ್ಥಾನ ಇಲ್ಲಿದೆ, ಗುರುಮೂರ್ತಿ ವೆಂಕಟೇಶ್ವರ ಸ್ವಾಮಿ, ಗುರುಮೂರ್ತಿ ಸ್ವಾಮಿ, ವೆಂಕಟರಮಣ ಸ್ವಾಮಿ ಎಲ್ಲಮ್ಮ ತಲ್ಲಿ ಈ ವಿಶ್ವನಾಥಪುರದಲ್ಲಿ ಇದೆ ಅಂತ ಜನಗಳಿಗೆಲ್ಲ ಗೊತ್ತಾಗಿ ಇಲ್ಲಿಗೆ ಬರಬೇಕಂತ ನಾವು ಮನವಿ ಮಾಡ್ಕೊತೀವಿ ಸ್ವಾಮಿ.